ಕೇಂದ್ರದ ನೀರಾವರಿ ಸಚಿವರು ನಮ್ಮ ತಮಿಳುನಾಡಿನ ಪೆನ್ನಾರ್ ನದಿ ಬಗ್ಗೆ ಕೋರ್ಟಲ್ಲಿ ನೀವೇನೂ ಮಾಡಿ ಒಂದು ಕಾಂಪ್ರಮೈಸ್ ಫಾರ್ಮುಲಾ ಕೊಡಿ ಅಂತೇಳಿ ಅವರು ಒಂದು ಆದೇಶ ಕೊಟ್ಟಿದ್ರು ಆ ಪ್ರಕಾರ ಎರಡು ಮೂರು ಡೇಟು ಫಿಕ್ಸ್ ಆಗಿತ್ತು ಅದು ನಡೆದಿರಲಿಲ್ಲ ನಾವು ಬೆಳಗಾವ್ ಅಸೆಂಬ್ಲಿ ಟೈಮಲ್ಲಿ ನಾವೇ ಒಂದು ಟೈಮ್ ರಿಕ್ವೆಸ್ಟ್ ಮಾಡಿತ್ತು ಈಗ ಸೆಂಟ್ರಲ್ ಗೌರ್ಮೆಂಟು ಕೋರ್ಟ್ ಅಫಿಡವಿಟ್ ಫೈಲ್ ಮಾಡಬೇಕಾಗಿದೆ ಅದಕ್ಕೆ ನನ್ನನ್ನು ಹದಿನೆಂಟನೇ ತಾರೀಕು ಕರೆಸಿದ್ರು ಸೊ ಲಾಸ್ಟ್ ಮೂಮೆಂಟಲ್ಲಿ ತಮಿಳ್ನಾಡವರು ನಾವು ಅದನ್ನು ಸಪ್ರೇಟ್ ಬಂದು ಮೀಟ್ ಮಾಡ್ತೀವಿ ಅವರು ಎದುರುಗಡೆ ಕೂತ್ಕೊಂಡು ಮಾತಾಡೋಲ್ಲ ಅಂತ ಹೇಳಿ ಸುದ್ದಿ ಅಂತ ಅದು ಅಲ್ಲ ಅಧಿಕೃತವಾಗಿ ನನಗೆ ಪೋಸ್ಟ್ಪೋನ್ ಮಾಡಿದ್ದೀವಿ ಅಂತ ನನಗೆ ಮಿನಿಸ್ಟರ್ ಡಿ ಆಫೀಸಿಂದ ಫೋನ್ ಮಾಡಿ ನಮಗೆ ಮೆಸೇಜ್ ಇಟ್ಟರು ಅಷ್ಟೊತ್ತಿಗೆ ನಾನು ಹೊರಡ್ಬಿಟ್ಟಿದ್ದೆ ಸೊ ಈಗ ಇನ್ನೊಂದು ಡೇಟು ಅವರೇ ಸಪ್ರೇಟಾಗಿ ಏನೋ ಅವರು ಕರೆದು ಮಾತಾಡ್ತಾರಂತೆ ಬಹ ಪೊಲಿಟಿಕಲಿ ಅವರು ಏನೋ ನಾವು ಇಬ್ಬರು ಮೀಟಿಂಗ್ ಆದರೆ ಒಂದು ತಪ್ಪು ಸಂದೇಶ ಹೋಗ್ತದೆ ಅಂತ ಏನೂ ಗೊತ್ತಿಲ್ಲ ಬಟ್ ನಾವು ಕ್ಯಾಬಿನೆಟಲ್ಲಿ ನಾನು ಹೊರಡಕ್ಕಿರೋ ಮುಂಚಿತ ಕ್ಯಾಬಿನೆಟಲ್ಲಿ ನಮ್ಮ ಸರ್ಕಾರದ ನಿಲುವು ಏನು ಅಂತೇಳಿ ನಾನು ಆಲೇ ತೆಗೆದುಕೊಂಡು ಹೋಗಿದ್ದೆ ಬಟ್ ಅದನ್ನು ಮುಂದಕ್ಕೆ ಹಾಕಿದ್ದಾರೆ ಮತ್ತೆ ದಿನ ಕರಿತೀವಿ ಅಂತ ಹೇಳಿದ್ದಾರೆ ಇದು ಒಂದು ವಿಚಾರ ಎರಡನೇ ವಿಚಾರ ನಮ್ಮ ಪಕ್ಷದ ನಾಯಕರುಗಳನ್ನ ಭೇಟಿ ಮಾಡಿ ನಾನು ಸುಮಾರು ನೂರು ಕಾಂಗ್ರೆಸ್ ಕಚೇರಿಗಳನ್ನ ಕಟ್ಟಬೇಕು ಮಹಾತ್ಮ ಗಾಂಧೀಜಿಯವರ ಕಾಂಗ್ರೆಸ್ ನಾಯಕತ್ವ ವಹಿಸ್ತಕ್ಕಂಥ ನೂರು ವರ್ಷದ ಶತಮಾನ ಸಂದರ್ಭದಲ್ಲಿ ನೂರು ಕಚೇರಿಗಳನ್ನ ಪ್ರಾರಂಭ ಮಾಡಿತ್ತು ಹೊರಟಿದ್ದೇವೆ ಸೊ ಬೆಂಗಳೂರು ರೇಸ್ ಕೌಸ್ ರೋಡ್ನ ಹೊಡೆದಾಕಿದ್ದೀವಿ ಅಲ್ಲೂ ಭೂಮಿ ಪೂಜೆಗೆ ಇನ್ವೈಟ್ ಮಾಡಿದ್ದೀವಿ ಬೆಂಗಳೂರಲ್ಲೇ ಮೂರು ಕಡೆ ಇದೆ ಬೇರೆ ಎಲ್ಲ ಕಡೆಯೂ ಒಂದು ನೂರು ಕಚೇರಿ ಕಟ್ತಾ ಇದ್ದೀವಿ ಅದಕ್ಕೆ ಅಲ್ಲಿ ಆಗಿ ಮಾಡ್ತಾರೆ ಎಲ್ಲ ಕಡೆಯೂ ಇಲ್ಲಿ ಫಿಸಿಕಲ್ ಆಗಿ ಮಾಡ್ತಾರೆ ಅದಕ್ಕೆ ಆಹ್ವಾನ ಕೊಟ್ಟಿದ್ರೆ ಅವರು ಪಾರ್ಲಿಮೆಂಟ್ ಆದ್ಮೇಲೆ ಡೇಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ ಇಷ್ಟು ವಿಚಾರ ಸರ್ ಇನ್ನೊಂದು ಈ ನೀವೊಂದು ಸಮಾವೇಶದಲ್ಲಿ ಯೂತ್ ಕಾಂಗ್ರೆಸ್ ಸಮಾವೇಶದಲ್ಲಿ ಮಂಡ್ಯದವ್ರ ಛತ್ರಿ ಅಂತ ನೀವು ಪ್ರೀತಿಯಿಂದ ಹೇಳಿದ್ದು ಅನ್ನೋದನ್ನ ಬೇರೆ ಬೇರೆ ರೀತಿ ಟ್ರನ್ ತಗೋತಾ ಇದ್ದಾರೆ ವಿಜಯ ಅಧಿಕಾರದ ಮತ ಮಂಡ್ಯದವ್ರು ನೀವು ಛತ್ರಿಗಳು ಬರೆಯ ಅಧಿಕಾರದ ಮತದಿಂದ ಡಿ ಕೆ ಶಿವಕುಮಾರಿಗೆ ಮಾತಾಡ್ತಾ ಇದಾರೆ ಅಂತ ಹೇಳಿದ್ರು ಹೌದಪ್ಪ ನನ್ ಮತ ಜಾಸ್ತಿ ಇದೆ ನನ್ನ ಮದ ಇದ್ರೆ ಕಡಿಮೆ ಮಾಡಲಿ ಯಾವ ಛತ್ರಿ ಅಂತ ಹೇಳಿದ್ರು ಯಾರಿಗೇಳಿದ್ರು ಛತ್ರಿ ಏನೋ ನೋಡಿದ್ದೆವು ನಾನು ಬೇಕಾದವ್ರನ್ನ ನಾನು ಏನಾರು ಕರ್ತೀನಪ್ಪ ಕೆಲವು ಕಳ್ಳನ ಮಗನೇ ಅಂತ ಹೇಳ್ತಾರೆ ಸುಳ್ಳು ನನ್ನ ಅಂತ ಅಂತ ಹೇಳ್ತೇವೆ ಪ್ರೀತಿಯಿಂದ ಇನ್ನೊಂದು ತ್ರೀಲಿ ಮಾತಾಡ್ತಾರೆ ಅದು ನಮ್ಮ ಇಂಟರ್ನೆಲ್ ನಮ್ಮ ಯಾರಿಗಾರು ನಾ ಏನೇನು ಹೇಳ್ತೀನಿ ಯಾವ ಛತ್ರಿ ಅಂತ ನಾನು ಅವೆಲ್ಲ ಸುಳ್ಳು ಯಾವ ಚತ್ರಿನೂ ಇಲ್ಲ ಯಾವುದೂ ಇಲ್ಲ ಮತ್ತೆ ಇದು ಚೇತರಿ ದ್ವೇಷದ ರಾಜಕಾರಣ ಅಂತ ಹೇಳ್ತಾ ಇದ್ರೆ ತೋರಿಕೆ ಇಡೀ ಪ್ರಪಂಚ ರಾಜ್ಯ ದೇಶಕ್ಕೆ ಗೊತ್ತು ಯಾವ ನಾವೇನಾದ್ರು ಕೇಸ್ ಹಾಕಿದ್ವಾ ಹದಿನೈದು ಇಪ್ಪತ್ತು ವರ್ಷದಿಂದ ಅವರು ನನ್ನ ಮೇಲೂ ಹಾಕಿದ್ದಾರೆ ಕೇಸು ಯಾರು ಆ ಹಿರೇಮಠ ಅವ್ರ ಮೇಲೂ ಕೇಸ್ ಹಾಕಿದ್ದಾರೆ ಕುಮಾರಸ್ವಾಮಿ ಯಾಕೆ ಗಾಬರಿ ಮಾಡ್ಕೋಬೇಕು ಏನು ದ್ವೇಷ ರಾಜಕಾರಣ ಮಾಡ್ತಾರೆ ಕೋರ್ಟ್ ಆಫೀಸರ್ಸ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಇನ್ನೇನು ಕೂಡ ಎಲ್ಲ ಆಫೀಸರ್ಸು ಲೋಕಾಯುಕ್ತಲ್ಲೆಲ್ಲ ಕೇಸ್ ಕಳೆದಿದ್ದು ನನಗೆ ನೆನ್ಪುಟ್ಟು ನನಗೆ ಡಿ ಟಿ ಗೊತ್ತಿಲ್ಲ ಸೊ ಹಾಕಿದ್ದಾರೆ ಸಿದ್ದರಾಮಯ್ಯ ಏನು ದ್ವೇಷ ಮಾಡ್ತಾರೆ ನಾವೇನು ದ್ವೇಷ ಮಾಡ್ತೀವಿ ದ್ವೇಷ ರಾಜಕಾರಣ ಅಡಗಿರೋದು ಅವರ ಡಿ ಎನ್ ಎಲಿ ಅವೆಲ್ಲ ನನ್ನ ಪಟ್ಟಿಗಳೆಲ್ಲ ಏನೇನು ಅಸಮ್ ಮೈಸೂರಲ್ಲಿ ಏನೇನು ಮಾತಾಡಿದ್ರು ಬೇರೆ ಕಡೆ ಏನೇನು ಮಾತಾಡಿದ್ರು ಅವ್ರ ತಂದೆ ಏನೇನು ಮಾತಾಡಿದ್ರು ನನ್ನ ಮೇಲೆ ಏನೇನು ಕೇಸ್ ಹಾಕ್ಸಿದ್ರು ನನ್ನ ತಂಗಿ ಮೇಲೆ ನನ್ನ ಹೆಂಡತಿ ಮೇಲೆ ನನ್ನ ತಮ್ಮನ ಮೇಲೆಲ್ಲ ಹಾಂ ಅದರೂ ಕಳ್ತನ ಮಾಡಿದ್ವಿ ನಮಗೂ ಬಳ್ಳಾರಿಗೂ ಸಂಬಂಧ ಇಲ್ಲ ಮಾಡಿಸಿರ್ಲ್ವಾ ಅವ್ರದೆಲ್ಲ ದ್ವೇಷ ಸುಮ್ಮನೆ ಆಯಿತು ಅಂದ್ಬಿಟ್ಟು ಜೊತೆಗೆ ಸರ್ಕಾರ ಮಾಡಿದ್ವಿ ಸುಮ್ಮನೆ ಮರ್ಯಾದೆಗಿದ್ರೆ ಅವ್ರಿಗೂ ಕ್ಷೇಮ ಆಗಿದೆ ಈಗ ರಾಮನಗರ ಹೆಸರು ಬರಬಾರ್ದು ಅಂತ ಹೇಳ್ಬಿಟ್ಟು ಯಾರನ್ನ ಭೇಟಿ ಮಾಡಿದ್ರು ಅಂತ ಗೊತ್ತು ಏನು ಮಾಡೋದು ಅಂತ ಕಾನೂನಲ್ಲಿ ಆಮ್ ಟೆಲಿಂಗ್ಯೂ ಕಾನ್ಸ್ಟಿಟ್ಯೂಷನಲ್ಲಿ ಯಾರು ಕೇಳೋವಂಥ ಅವಶ್ಯಕತೆ ಇಲ್ಲ ಏನೋ ಇನ್ಫಾರ್ಮ್ ಮಾಡಬೇಕು ಒಂದು ಸರ್ಕ್ಯುಲರ್ ಇತ್ತು ಅದಕ್ಕೆ ಇನ್ಫಾರ್ಮ್ ಮಾಡಿದ್ದಾರೆ ಅಷ್ಟೇ ನಮ್ಗೆ ಅದನ್ನು ಮಾಡೋದು ಹೆಂಗೆ ಅಂತ ಗೊತ್ತು ನಮಗೆ ರಾಮನಗರ ಜಿಲ್ಲೆನ ಯಾವ ರೀತಿ ಬದಲಾವಣೆ ಮಾಡಬೇಕು ಅಂತ ನಮಗೆ ಗೊತ್ತಿದೆ ನಾವು ಮಾಡ್ತೇವೆ ಅದು ಅದು ಒಳ್ಳೆ ಸುದ್ದಿ ಇದು ರಿಯಲ್ ಎಸ್ಟೇಟ್ ಇದಕ್ಕೆಲ್ಲ ಎಸ್ಟೇಟ್ ನಮ್ಮ ಬೆಂಗಳೂರು ಜನ ಏನು ನಮ್ಮ ಕನಕ್ಪುರ್ ಜನಕ್ಕೆ ಏನು ಚರ್ಪಟ್ಟ ರಾಮನಗರ ಮಾಗಡಿ ಎಲ್ಲ ಅನುಕೂಲ ಮಾತ್ರ ನೀವು ಯಾಕೆ ಬಂದ್ರಿ ಅಲ್ಲಿಂದ ಬೆಂಗಳೂರಿಗೆ ನಮ್ದು ಬೆಂಗಳೂರು ಜಿಲ್ಲೆ ರೀ ನಮ್ಮ ಜನ ಬದುಕ್ಲಿ ರೀ ಐ ಆಮ್ ಫಾರ್ ಬೆಂಗಳೂರು ಜಿಲ್ಲೆ ಜನ ರಾಜ್ಯದಲ್ಲಿ ನಮ್ಮ ಜಿಲ್ಲೆ ಎಲ್ಲ ಆಸ್ತಿಗಳು ನಮ್ಮ ಜಿಲ್ಲೆಯ ಜನದ ಆಸ್ತಿ ಹೋಗಿದೆ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ನಮ್ಮ ಆಸೆ ಇದೆ ತಪ್ಪೇನಿದೆ ನಂಬರ್ ಒನ್ ಎರಡನೇದು ಇನ್ನೊಂದು ವಿಚಾರ ನಾಳೆ ಜಲ ನೀರಿನ ಉಳಿತಾಯಕ್ಕೋಸ್ಕರ ವಿಶ್ವ ಜಲ ದಿನ ನಾಳೆ ಸೊ ಅದಕ್ಕೆ ಇಪ್ಪತ್ತೆರಡನೇ ತಾರೀಕು ಇಂಟರ್ನ್ಯಾಷನಲ್ ವಾಟರ್ಸ್ ಡೇ ಈ ವರ್ಷ ನೀರನ್ನ ಈಗಾಗಲೇ ಐದನೇ ಹಂತ ಕಾವೇರಿನ ಪ್ರಾರಂಭ ಮಾಡಿದ್ದೀವಿ ಬೆಂಗಳೂರು ನಗರಕ್ಕೆ ಎಲ್ಲ ನೀರನ್ನು ಒದಗಿಸ್ಲಿಕ್ಕೆ ಎಲ್ಲ ವ್ಯವಸ್ಥೆ ಆಗಿದೆ ಆರನೇ ಸ್ಟೇಜ್ಗೂ ಈಗಾಗಲೇ ಡಿ ಪಿ ಆರ್ ರೆಡಿ ಆಗಿದೆ ಹೆಂಗ್ ತಗೊಳ್ಬೇಕು ಅನ್ನೋದು ಇನ್ನೂ ತೀರ್ಮಾನ ಆಗಬೇಕಾಗಿ ಈ ನೀರನ್ನು ಉಳ್ಕೆ ಮಾಡಲಿಕ್ಕೆ ನೀರನ್ನ ಸರಿಯಾದ ರೀತಿ ಬಳಕೆ ಮಾಡಬೇಕು ಅಂತೇಳಿ ಒಂದು ತಿಂಗಳ ಅಭಿಯಾನವನ್ನು ಇಟ್ಕೊಂಡಿದ್ದೇವೆ ಅಂದ್ರೆ ಸಾವಿರಿಕ ಅಭಿಯಾನ ಸೊ ಅದಕ್ಕೊಂದು ಕಾವೇರಿ ಪೂಜೆನ ಮಾಡಬೇಕು ಅಂತೇಳಿ ನಾನು ಆಗೇ ಇದೇ ಘೋಷಣೆ ಮಾಡಿದ್ದೇನೆ ಇಲ್ಲಿ ಕೆ ಆರ್ ಎಸ್ ಅದು ಅದರ ಟ್ರಯಲ್ ಆಗಿ ಇವತ್ತು ಇಲ್ಲಿ ನಾಳೆ ಒಂದು ಪೂಜೆ ಮಾಡಿ ನಾಳಿದ್ದ ಒಂದು ತಿಂಗಳ ಅಭಿಯಾನ ನೀವೆಲ್ಲ ಪ್ರತಿಜ್ಞಾ ಸ್ವೀಕಾರ ನಿಮಗೆಲ್ಲ ರಿಕ್ವೆಸ್ಟ್ ಮಾಡಲಿಕ್ಕೆ ಸಾರ್ವಜನಿಕರು ಪ್ರತಿಜ್ಞೆ ಯಾಕೆಂದರೆ ಕೆಲವರು ಅವ್ರ ಕಾರ್ ವಾಶ್ಗೆ ಸಿ ಬಿ ಡಬ್ಲ್ಯೂ ಸಿಗ್ತಾ ಇದ್ದಾರೆ ಕೆಲವರು ದನ ಕೊಳೆಯೋಕ್ಕೆ ಹಸುಗಳಿಗೆ ಉಪಯೋಗಿಸ್ತಾರೆ ಕೆಲವು ಗೀಡ್ಗಳಿಗೆ ಉಪಯೋಗಿಸ್ಕೊಳ್ತಾರೆಲ್ಲ ಕೂಡ ಬಿ ಡಬ್ಲ್ಯೂ ಸಿ ಶುದ್ಧ ನೀರನ್ನೇ ವೇಸ್ಟ್ ಮಾಡ್ತಾರೆ ಒಂದು ಇಪ್ಪತ್ತು ಪರ್ಸೆಂಟ್ ಆ ರೀತಿ ನಮಗೆ ಆಗ್ತಾ ಇದೆ ಸೊ ಕೆಲವರೆಲ್ಲ ಫಿಶೂಸ್ ಆಗ್ತಾ ಇದ್ದಾರೆ ವೇಸ್ಟ್ ಆಗ್ತಾ ಇದೆ ಸೊ ಜಾಗೃತಿ ಮೂಡಿಸ್ಲಿಕ್ಕೆ ಮಕ್ಕಳ ಹತ್ರ ಜಾಗೃತಿ ಮೂಡಿಸಲಿಕ್ಕೆ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡ್ತಾರೆ ಒಂದು ತಿಂಗಳುಗಳ ಕಾಲ ಆನ್ ಸೋಷಿಯಲ್ ಮೀಡಿಯಾ ಮಾಡಿ ಅಂತ ಹೇಳಿದ್ದೇವೆ ಸೊ ಈ ವಿಚಾರದಲ್ಲಿ ನಾವು ಮಲ್ಲೇಶ್ವರಂ ಸ್ಯಾಂಕಿ ಟ್ಯಾಂಕ್ ಅಲ್ಲಿ ಒಂದು ಪುಣ್ಯವಾದಂಥ ಜಾಗ ಇದೆ ಹಿಂದೆ ಎಲ್ಲ ಬೇಕಾದಷ್ಟು ಮಾಡಿದ್ದಾರೆ ಕನ್ನಡ ರಾಜ್ಯೋತ್ಸವ ಬೇರೆ ಬೇರೆ ಬರ್ತ್ಡೇ ಎಮ್ ಎಲ್ ಎ ಬರ್ತ್ಡೇ ನಡೆದಿದೆ